ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣದ ಆದಿಜಾಂಬವ ವಿದ್ಯಾರ್ಥಿ ನಿಲಯದಲ್ಲಿ ದಿನಾಂಕ 9/8/2025 ಶನಿವಾರ ಆದಿಜಾಂಬವ ಮಾದಿಗ ಸಮಾಜದ ವತಿಯಿಂದ ಸಾಮಾನ್ಯ ಸಭೆ ಜರುಗಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸಮಾಜದ ಅಧ್ಯಕ್ಷರಾದ ಹನುಮಂತಾಪುರ ತಿಪ್ಪೇಸ್ವಾಮಿ ಹಾಗೂ ಮಾದಿಗ ಸಮಾಜದ ಮುಖಂಡ GH ಶಂಭುಲಿಂಗಪ್ಪರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮತ್ತು ಶಿವಣ್ಣವರು ಮತ್ತು ಈ ರಾಜಣ್ಣ ಕಾರ್ಯದರ್ಶಿ ಆಗಿದ್ದ, ಹನುಮಂತಹಳ್ಳಿ ಶಾಲೆಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಾಜಣ್ಣವರು ಮತ್ತು ನಮ್ಮ ಗೌರಿಪುರದ ಕುಬೇರವರು, ಎಲ್ಲ ಸ್ನೇಹಿತರು ಕೂಡ ಒಟ್ಟುಗೂಡಿ ಸಂಬಂಧಿಕರೆಲ್ಲರೂ ಸೇರಿಕೊಂಡು ಈ ಸಮಾಜವನ್ನು ಎತ್ತಿಕಟ್ಟಿ ಮೇಲೆ ಒಳ್ಳೆಯ ಮಟ್ಟಕ್ಕೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂತ್ಕೊಂಡು ಸಭೆ ಸೇರಿ ಚರ್ಚೆ ಮಾಡಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಇಷ್ಟೇ ತಾರೀಕು ಸಾಮಾನ್ಯ ಸಭೆಯನ್ನು ಕರಿಬೇಕು, ಸಾಮಾನ್ಯ ಸಭೆಯೊಳಗೆ ಎಲ್ಲರೂ ಕೂಡ ಸೇರಿ ಅದರಲ್ಲಿ ಒಳ್ಳೆಯ ವಿಚಾರವಂತರನ್ನ ಬುದ್ಧಿಜೀವಿಗಳನ್ನ ಆಯ್ಕೆ ಮಾಡಬೇಕಂತ ನನ್ನ ಒಂದು ಇಚ್ಛೆಯಿಂದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಲಿಕ್ಕೆ ಬಂದಿದ್ದೇನೆ. ನನ್ನ ಹೆಸರು ತಿಪ್ಪೇಸ್ವಾಮಿ, ಹನುಮಂತಾಪುರ, ಜಗಳೂರು ತಾಲೂಕು. ನಾನು ಈ ಸಂಸ್ಥೆಗೆ ಅಧ್ಯಕ್ಷರಾಗಿ ಸುಮಾರು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದೀನಿ. ಆ ಸೇವೆ ಮಾಡಿದಾಗ ಅದನ್ನು ಇವತ್ತು ನಾವೆಲ್ಲರೂ ಕೂಡ ಕೂತ್ಕೊಂಡು ಇನ್ನೂ ಹೆಚ್ಚಿನದಾಗಿ ಸದಸ್ಯರನ್ನು ಆಯ್ಕೆ ಮಾಡ್ಕೊಂಡು ಒಮ್ಮತವಾಗಿ ನಡಿಬೇಕು. ಇಲ್ಲಿ ಭಾಳ ಒಂದು ತೊಂದರೆಗೀಡಾಗೈತಿ ಈ ಸಂಸ್ಥೆ. ಈ ಸಂಸ್ಥೆಯನ್ನು ಮೇಲ್ಮಟ್ಟಕ್ಕೆ ತರಬೇಕು. ಜಿ ನರಸಿಂಹಯ್ಯರು ಸುಮಾರು 57 ವರ್ಷದೊಳಗೆ ಒಬ್ಬ ವ್ಯಕ್ತಿ ಜಗಳೂರು ತಾಲೂಕಿನಲ್ಲಿ ಹೋರಾಟ ಮಾಡಿ ನಮ್ಮ ವಿದ್ಯಾರ್ಥಿಗಳಿಗೆಲ್ಲ ಸಾಕಷ್ಟು ಅನುಕೂಲ ಮಾಡಿ ನಮ್ಮ ಜನಾಂಗನೆಲ್ಲ ಓದಿಸಿ ವಿದ್ಯಾವಂತರು ಮಾಡಿದ್ದಾರೆ. ಇವತ್ತು ನಾವು ಯಾಕೆ ಇಷ್ಟಕ್ಕಂತ ಜನ ವಿದ್ಯಾವಂತರು ಬುದ್ಧಿವಂತರು ಇಷ್ಟೆಲ್ಲ ಇದ್ದು ಕೂಡ ನಾವು ಯಾಕೆ ಸುಮ್ಮನೆ ಕೈಕೊಂಡು ಕುಂತಿದ್ದೀವಿ? ಅದನ್ನು ಹೆಚ್ಚಿನ ಮಟ್ಟದಾಗಿ ನಾವು ಬೆಳೆಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಕೂಡ ಸಭೆ ಸೇರಿ ಚರ್ಚೆ ಮಾಡಿ ಅದರ ಬಗ್ಗೆ ನಾವು ಇವತ್ತು ಆ ಡೇಟು ಹೇಳಿದ್ವಿ 9/8 ಶನಿವಾರರಂದು ನಾವು ಈ ಸಭೆಯನ್ನು ಕರೆದಿದ್ವಿ.
9/8.
ತಪ್ಪದೆ ಈ ತಾಲೂಕಿನ ಮಾದಿಗ ಸಮಾಜದವರೆಲ್ಲರೂ ಕೂಡ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನನ್ನಲ್ಲಿ ಸವಿನಯ ಪ್ರಾರ್ಥನೆ. ಅವರಿಗೆಲ್ಲರಿಗೂ ನನ್ನ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಪತ್ರಕರ್ತ ಮಿತ್ರರಿಗೆಲ್ಲರಿಗೂ ಹೇಳ್ತಾ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗೆಳೆಯರಿಗೂ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪತ್ರಿಕಾ ಸ್ನೇಹಿತರಿಗೆ ನನ್ನ ಅನಂತ ಧನ್ಯವಾದಗಳು. ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶವನ್ನು ನಮ್ಮ ಗೆಳೆಯರಾದಂಥ ಶ್ರೀ ತಿಪ್ಪೇಸ್ವಾಮಿ ಅವರು ತಮ್ಮೆದುರಿಗೆ ಸ್ಪಷ್ಟಪಡಿಸಿದ್ದಾರೆ. ನಾನು ಕೂಡ ಈ ವಿಚಾರದಲ್ಲಿ ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತೇನು 1957 ಇಸ್ವಿಯಲ್ಲಿ ಜಿ ನರಸಿಂಹಯ್ಯವರು ಸ್ಥಾಪನೆ ಮಾಡಿ 2 ಎಕರೆ ಜಮೀನನ್ನು ಮಂಜೂರು ಮಾಡಿಸಿ ಈ ಜನಾಂಗದ ಅಭಿವೃದ್ಧಿಗೆ, ಜನಾಂಗದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಏನು ಮಾಡಿಕೊಟ್ಟು ಹೋಗಿದ್ದಾರೆ. ಇವತ್ತು ಆ ಸಂಸ್ಥೆಯಲ್ಲಿ ಸ್ವಲ್ಪ ವಿದ್ಯಾಭ್ಯಾಸದ ಕೊರತೆ ಇದೆ, ಅಭಿವೃದ್ಧಿ ಕೊರತೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಸೇರ್ಕೊಂಡು ಅದನ್ನು ಏನಾದರೂ ಮಾಡಿ ಅಭಿವೃದ್ಧಿ ಇನ್ನೂ ಹೆಚ್ಚಿನದಾಗಿ ಅಭಿವೃದ್ಧಿ ಪಡಿಸ್ಬೇಕು. ಮಕ್ಕಳಿಗೆ ನಾವು ನಮ್ಮ ಸಮಾಜದ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡದೆ ಹೋದರೆ ಖಂಡಿತವಾಗಲೂ ಕೂಡ ನಾವು ಆ ಸಮಾಜಕ್ಕೆ ಮತ್ತು ಆ ಸಂಸ್ಥೆಗೆ ದ್ರೋಹ ಬಗೆದಂಗೆ ಆಗತ್ತಂತ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ನಮ್ಮ ತಿಪ್ಪೇಸ್ವಾಮಿಗಳು ನಾವೆಲ್ಲ ಹಾಸ್ಟೆಲ್ ಸೇರ್ಕೊಂಡು ಕೂಲಂಕುಷ ಮಾತಾಡಿ 9ನೇ ತಾರೀಕು ಆ ಬಾಡಿಯನ್ನು ಸ್ವಲ್ಪ ಮಾಡಿಫಿಕೇಷನ್ ಮಾಡಿ ಒಳ್ಳೆಯ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಅಲ್ಲಿನ ವಿದ್ಯಾಭ್ಯಾಸವನ್ನು ಮತ್ತೆ ಇನ್ನು ನಾವು ಕೊಟ್ಬಿಟ್ಟು ಮುಂದಿನ ಪೀಳಿಗೆಗೆ ಅದನ್ನು ಮಾರ್ಗದರ್ಶನ ನೀಡಬೇಕನ್ನೋ ಉದ್ದೇಶದಿಂದ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದ್ವಿ. ದಯಮಾಡಿ 9ನೇ ತಾರೀಕು ನನ್ನ ಸಮಾಜದ, ತಾಲೂಕಿನ ಸಮಾಜದ ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಲ್ಲಿನ ಕುಂದುಕೊರತೆಗಳನ್ನು ಪರಿಶೀಲನೆ ಮಾಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಕೊಡ್ಬೇಕಂತೇಳಿ ನಾನು ಈ ಪತ್ರಿಕೆ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಕಳಕಳಿಯಿಂದ ಮನವಿ ಮಾಡಿಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.